ಸ್ನೇಹಿತರೆ, ಇದು ಯಾವುದೋ ಕಾರ್ಪೊರೇಟ್ ಆಸ್ಪತ್ರೆ ಅಲ್ಲ, ಇದು ನಾಗಮಂಗಲ ತಾಲೂಕಿನ ಹೊನ್ನಾವರ ಗ್ರಾಮದ ಗ್ರಾಮೀಣ ಆಸ್ಪತ್ರೆ, ಸರ್ಕಾರಿ ಗ್ರಾಮೀಣ ಆಸ್ಪತ್ರೆ. I repeat, government rural hospital. ಬಹಳ ಚಿಕ್ಕ ಹಳ್ಳಿನಲ್ಲಿರುವಂಥ ಆಸ್ಪತ್ರೆ ಯಾವುದೇ ಕಾರ್ಪೊರೇಟ್ ಆಸ್ಪತ್ರೆಗಿಂತ ಮಜಬೂತಾಗಿದೆ. ಡಾಕ್ಟರ್ ಟಿಪ್ಪು ಸುಲ್ತಾನ್ ಇದಕ್ಕೆಲ್ಲ ಕಾರಣಕರ್ತ. ಸರ್, ನಿಮ್ಗೆ ಯಾಕೆ ಅನಿಸ್ತು ಇಷ್ಟು ಚೆನ್ನಾಗಿ ಹಾಸ್ಪಿಟ್ಲ್ ಇಟ್ಕೋಬೇಕು ಅಂತ ಯಾಕೆ ಅನಿಸ್ತು ಹೇಳಿ?
ಸರ್, ಈಗ ನಾನು ಹೇಳಬೇಕು ಅಂತಂದರೆ ಸರ್ಕಾರಿ ಆಸ್ಪತ್ರೆಗಳು ಆ ಥರ ಇರುತ್ತೆ, ಕೆಟ್ಟದಾಗಿರುತ್ತೆ, ಹೊಲಸಾಗಿರುತ್ತೆ, ಆ ಥರ ಎಲ್ಲ ಮೈಂಡ್ ಸೆಟ್ಟಲ್ಲಿ ಎಲ್ಲರೂ ಜನರ ಮೈಂಡ್ ಸೆಟ್ಟಲ್ಲೂ ಇದೆ.
ಹ್ಞೂ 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 ಹ್ಞೂ
ಆಮೇಲೆ ಸರ್ಕಾರಿ ವೈದ್ಯರು ಕೂಡ ಸುಮ್ಮನೆ ಬರ್ತಾರೆ ಹೋಗ್ತಾರೆ ಅನ್ನುವಂಥ ಕಾನ್ಸೆಪ್ಟ್ ಇರುತ್ತೆ.
ಹ್ಞೂ
ಈಗ ನಾವು ಸರ್ಕಾರ ಅನುದಾನ ಕೊಡ್ತಾ ಇದೆ, ಈಗ ಯಾವ ಥರ ಅನುದಾನ ಕೊಡ್ತಾ ಇದೆ ಅಂದರೆ, ನೀನು ಪೇಷಂಟ್ ನೋಡು, ನಾನು ದುಡ್ಡು ಹಾಕ್ತೀನಿ.
ಹ್ಞೂ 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 ಹ್ಞೂ
ಆ ಅನುದಾನನ ತಗೊಂಡು ನಾವು ಹೇಗೆ ಬಳಸ್ಕೋಬಹುದು, ಹೇಗೆ ಆಸ್ಪತ್ರೆನ ಇಂಪ್ರೂವ್ ಮಾಡ್ಬೋದು, ಹೇಗೆ ಆಸ್ಪತ್ರೆಯ ರೋಗಿಗಳ ಚಿಕಿತ್ಸಾ ಗುಣಮಟ್ಟನ ನಾವು ಹೇಗೆ ಇಂಪ್ರೂವ್ ಮಾಡ್ಬೋದು ಅನ್ನೋದನ್ನ ನಾವು ಇದರಲ್ಲಿ ತೋರಿಸಿದ್ದೀವಿ ಸರ್.
ಹ್ಞೂ ಹ್ಞೂ ಅಮೇಝಿಂಗ್. ಹ್ಞೂ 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 ಅಮೇಝಿಂಗ್. ಒಬ್ಬ ಡಾಕ್ಟ್ರ್ ಮನ್ಸು ಮಾಡಿಬಿಟ್ರೆ ಒಂದು ಆಸ್ಪತ್ರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೆ ಡಾಕ್ಟರ್ ಟಿಪ್ಪು ಸುಲ್ತಾನ್ ನಿದರ್ಶನ. ಇವ್ರು ನಾಗಮಂಗಲದವರು, ಲೋಕಲೈಟು. ಮಧ್ಯಾಹ್ನ ಒಂದು ಗಂಟೆಗೆ ಒ ಪಿ ಡಿ ಕ್ಲೋಸ್ ಮಾಡಿಬಿಡ್ತಾರೆ ಕಣ್ರಿ. ಎರಡು ಗಂಟೆ ಮೇಲೆ ಇವ್ರು ಊರು ಸುತ್ತಕ್ಕೆ ಹೋಗ್ತಾರೆ. ಅದೇನು ಮಾಡ್ತೀರಾ ಹೇಳಿ ಸರ್ ಊರು ಸುತ್ತುವಾಗ?
ಎರಡು ಗಂಟೆ ಮೇಲೆ ನಾವು ಪ್ಯಾಲೇಟಿವ್ ಕೇರ್ ಅಂತ ಇರುತ್ತೆ, ಪ್ಯಾಲೇಟಿವ್ ಕೇರು, ಅಂಗನವಾಡಿ ವಿಸಿಟ್ ಇರುತ್ತೆ, ಸ್ಕೂಲ್ ವಿಸಿಟ್ಸ್ ಇರುತ್ತೆ.
ಹ್ಞೂ ಹ್ಞೂ
ಆ ನಂತರ ಸ್ಯಾಮ್ ಮ್ಯಾಮ್ ಮಕ್ಕಳು ಅಂತ ಇರ್ತಾರೆ, ಅಪೌ ಅಪೌಷ್ಟಿಕತೆ ಹೊಂದಿರುವಂಥ ಮಕ್ಕಳು, ಅವರ ಮನೆಗೆ ಹೋಗಿ ನಾವು ಪೇಷಂಟ್ಗಳನ್ನ ನೋಡಿ ಬರಬೇಕಾಗಿರುತ್ತೆ.
ಹ್ಞೂ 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 ನೋಡಿ, ಇವರು ಆಸ್ಪತ್ರೆಯಲ್ಲೇ ಕೂತ್ಕೊಂಡು ಬೆಳಗಿನ ಸಾಯಂಕಾಲ ತನಕ ಈ ಬಿಸಿಲಲ್ಲಿ ಈ ಫ್ಯಾನ್ ಕೆಳಗಡೆ ಕೂತ್ಕೊಂಡು ಕಾಲ ಕಳಿಬೋದು. ಹ್ಞೂ ಹ್ಞೂ ಎರಡು ಗಂಟೆಗೆ ಕ್ಲೋಸ್. ಈಗ ನಾ ನಾನು ಬಂದೆ ಅಂತ ಈಗಿದ್ದಾರೆ. ಈಗ ಈಗ ಇದನ್ನು ಕ್ಲೋಸ್ ಮಾಡ್ಕೊಂಡು ಈಗ ಊರು ಸುತ್ತಕ್ಕೆ ಹೋಗ್ತಾರೆ, ಎಲ್ಲರನ್ನ ಯೋಗಕ್ಷೇಮ ನೋಡ್ಕೋತಾರೆ. ಇವರಿಂದ ನಾವು ಕಲಿಬೇಕಾಗಿರೋದೇನು? ಶ್ರದ್ಧೆ.
ಕೆಲಸದಲ್ಲಿ ಶ್ರದ್ಧೆ, ಒಂದು ಕೆಲಸದಲ್ಲಿ ಶ್ರದ್ಧೆ ಇದ್ದರೆ ನಾವು ಮಾಡೋ ಕೆಲಸನ ಎಷ್ಟು ಸೌಂದರ್ಯಯುತವಾಗಿಟ್ಕೋಬೋದು ಅನ್ನೋದಕ್ಕೆ ಡಾಕ್ಟರ್ ಟಿಪ್ಪು ಸುಲ್ತಾನ್ ನಿದರ್ಶನ. ಇಂಥವ್ರ ಸಂತತಿ ಸಾವಿರ ಆಗಲಿ. ನಿಮ್ಮೆಲ್ಲರ ಹರಕೆ ಡಾಕ್ಟರ್ ಟಿಪ್ಪು ಸುಲ್ತಾನ್ ಮೇಲಿರಲಿ. ನೀವು ಇವರಿಂದ ಸ್ಫೂರ್ತಿ ತಗೊಳ್ಳಿ, ನಾವೆಲ್ಲರೂ ತಗೊಳ್ಳೋಣ ಇವರಿಂದ, ನಮ್ಮ ನಮ್ಮ ಕೆಲಸ ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ಅಲ್ವಾ? ಡಾಕ್ಟ್ರಿಗೊಂದು ಹ್ಯಾಟ್ಸ್ ಆಫ್ ಹೇಳೋಣ. ಸರ್, ಇನ್ನೇನಾದ್ರು ನಮ್ಮ ನಮ್ಮ ಜನತೆಗೆ ಒಂದು ಮೆಸೇಜ್ ಹೇಳಿ, ನಮ್ಮ ಜನಕ್ಕೊಂದು ಮೆಸೇಜ್.
ಜನತೆಗೆ ಮೆಸೇಜ್ ಏನಿಲ್ಲ, ಈಗಿನ ಸಿಚುವೇಷನಲ್ಲಿ ಈಗಿನ ಸರ್ಕಾರ ಕೊಡುವಂತ ಕೊಡುತ್ತಿರುವಂಥ ಸಲ ಸವಲತ್ತುಗಳಲ್ಲಿ ನಾವು ಆಸ್ಪತ್ರೆಯನ್ನು ಹೇಗೆ ಇಂಪ್ರೂವ್ ಮಾಡಬೇಕು ಅನ್ನೋದನ್ನ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಇದಕ್ಕೆ ನಮ್ಮ ಪಂಚಾಯಿತಿ, ನಮ್ಮ ರೋಗಿಗಳು, ನಮ್ಮ ಆಸ್ಪತ್ರೆಯ ಸಿಬ್ಬಂದಿ, ನಮ್ಮ ಮೇಲಧಿಕಾರಿಗಳು ಮುಖ್ಯವಾಗಿ ಅವರ ಸಹಕಾರದಿಂದ ನಾವು ಇಷ್ಟು ಮಾಡಿದ್ದೀವಿ.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಮುಂದುವರೆದು ಮುಂದಿನ ದಿನಗಳಲ್ಲಿ ಈ ಸೇವೆಗಳಾಗಲಿ ಎಲ್ಲ ಡಿಜಿಟಲೀಕರಣ ಆಗ್ತಾ ಇದೆ, ಇನ್ನು ಒಳ್ಳೆಯ ಸೇವೆ ಗ್ರಾಮೀಣ ಮಟ್ಟದಲ್ಲಿ ಸಿಗುತ್ತೆ ಅನ್ನೋದು ನನ್ನ ಆಶಯ.
ಹ್ಞೂ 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 ನೋಡ್ರಿ ನೋಡ್ರಿ, ಇದೇ ಸ್ಫೂರ್ತಿ ಕಣ್ರಿ. ನಮಗೆ ಫ್ಯೂಚರೇ ಇಲ್ಲ ಅಂತ ಮನಸ್ಸಲ್ಲಿ ನಂಗೆ ಬೇಜಾರಾಗ್ಬಿಡ್ತಾ ಇರುತ್ತೆ, ಯಾಕೆಂದರೆ ನಾವೆಲ್ಲ ಕ್ಲೋಸಿಂಗ್ ಟೈಮ್ ಅಲ್ವಾ? ಆದರೆ ಇಂಥವ್ರನ್ನ ನೋಡಿದಾಗ, ಈ ಯುವಕರನ್ನು ನೋಡಿದಾಗ ಖುಷಿ ಆಗುತ್ತೆ. ಇಲ್ಲ ಇಲ್ಲ, ಈ ತೇರನ್ನು, ಭಾರತ ಅನ್ನೋ ತೇರನ್ನು ಎಳೆಯೋಕ್ಕಿಂತ ಸ್ಫೂರ್ತಿದಾಯಕವಾದಂಥ ಹುಡುಗರಿದ್ದಾರೆ. ಇಂಥವ್ರ ಸಂತತಿ ಸಾವಿರ ಆಗಲಿ. ಇವ್ರಿಗೆ ನಿಮ್ಮೆಲ್ಲರ ಹಾರೈಕೆ ಇರಲಿ ಕಣ್ರಿ. ಇವ್ರನ್ನ ನೀವು ಸ್ಫೂರ್ತಿಯಾಗಿ ತಗೊಳ್ಳಿ, ರೋಲ್ ಮಾಡಲಾಗಿ ತಗೊಳ್ಳಿ ಅಲ್ವಾ? ಇವರು ಎಲ್ಲರೂ ಸಿಗ್ತಾರೆ ನಿಮಗೆ ಬೆಂಗಳೂರು ಕಡೆ ಬಂದಾಗ, ಸಿಗ್ದಾಗ ಮಾತಾಡ್ಸ್ರಿ, ಬೆಂತಟ್ರಿ ಅಲ್ವಾ? ಸ್ನೇಹಿತರೆ, ಈ ಆಸ್ಪತ್ರೆಯನ್ನು ಕಾರ್ಪೊರೇಟ್ ಆಸ್ಪತ್ರೆಗಿಂತ ಚೆನ್ನಾಗಿ ಇಟ್ಕೊಂಡಿರ್ತಕ್ಕಂಥ ಈ ಸಿಬ್ಬಂದಿಯನ್ನು ನೀವು ನೋಡ್ತಾ ಇದ್ದೀರಾ. ಇವರೆಲ್ಲರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳ್ಬೇಕು ನೀವು. ಇವರೆಲ್ಲರಿಂದ ನೀವು ಸ್ಫೂರ್ತಿ ತಗೋಬೇಕು. ಇಷ್ಟು ಚೆನ್ನಾಗಿ ಆಸ್ಪತ್ರೆಯನ್ನು ಇಟ್ಕೊಂಡು ಹಗಲು ರಾತ್ರಿಗಳನ್ನು ಒಂದು ಮಾಡಿ ತಮ್ಮ ಮನೆ ಕೆಲಸ ಅಂತ ದುಡಿತಾ ಇರತಕ್ಕಂಥ ಇಂಥ ಸರ್ಕಾರಿ ಸಿಬ್ಬಂದಿಗೆ ಒಂದು ಹ್ಯಾಟ್ಸ್ ಆಫ್. ಇವ್ರಿಗೆ ನೀವು ಸಹ ನಿಮ್ಮ ಹೃದಯಾಂತರಾಳದ ನಮಸ್ಕಾರಗಳನ್ನು ಇವ್ರಿಗೆ ನೀವು ಸಲ್ಲಿಸಬೇಕು. ಇಂಥವರಿಂದ ನೀವು ಸ್ಫೂರ್ತಿ ತಗೋಬೇಕು.